ಅಣ್ಣ, ನೀವು ಅಡ್ಡ ನಿಂತ್ಕೋಬೇಡ್ರಿ. ಏ ಅಣ್ಣ, ನೀವು ಈ ಕಡೆ ಬಲ್ಲಿ, ಅಡ್ಡ ನಿಂದ್ರಬೇಡ. ಏ ಅಣ್ಣ, ನೀವು ಅಡ್ಡ ನಿಂದ್ರಬೇಡ, ಈ ಕಡೆ ಬರ್ರಿ. ಆ ಕಡೆ ಅಡ್ಡ ನಿಂದ್ರಬೇಡ, ಈ ಕಡೆ ಬರ್ರಿ ನೀವು. ನೀವು ಅಡ್ಡ ನಿಂದ್ರಬೇಡ ಅಣ್ಣ, ಫೋಟೋ ಆ ಕಡೆ ನಿಂದ್ರಿ, ಸೈಡ್ ನಿಂದ್ರ. ಸ್ವಲ್ಪ ಹಿಂದೆ ಸರ್ ಅಣ್ಣ.
ಸರ್ಕಾಡ್ರಿ ಹಿಂದಕ್ಕ. ಅಮ್ಮ ಅಮ್ಮ ಹಿಂದೆ ಬನ್ನಿ ನೀನು.
ಇವೆಲ್ಲ ಸಾಮಾನುಗಳು ಯಾರು ನೀವೇ ತರ್ಬೇಕಾ?
ಅಮ್ಮ ಸರಿ ಬರಮ್ಮ ಸ್ವಲ್ಪ.
ನೀವು ಹೆಣ್ಮಕ್ಳು ಮ್ಯಾಕ ಮ್ಯಾಲ ಕಟ್ಕೊಂಡ್ರಿ ತಲೆನ.
ಏ ಬಿಡ ಬಿಡಮ್ಮ, ಇರ್ಲಿ ತಡಿ.
ಅವ್ರು ಸಾಕಾಗತಕ್ಕ ಬಿಡಲ್ಲ,
ಹೌದು, ಹೌದು.
ಅವರು ನೀರಿಳಿಯವರೆಗೆ ಮಾಡ್ತಾರೆ ಕೆಲಸ. ಅತ್ತಗೆಲ್ಲ ಬೀಳ್ಬೇಕು, ನೀವು ಬೀಳೋದು, ಹೆಣ್ಮಕ್ಳು ಬೀಳೋದು.
ಇಲ್ಲ ತೆಗಿಯಪ್ಪ.
Okay okay sir.
ಆಯ್ತಮ್ಮ, ಒಳ್ಳೇದಾಗ್ಲಿ ಆಯ್ತಾ? ಹಾ, ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೀರಾ. ದೇವರು ಮುಂದಿನ ದಿನಗಳಲ್ಲಿ ಹಾ ನಿಮ್ಗಿನ್ನ ಸ್ವಲ್ಪ ಹಾ ನಿಮ್ಮ ಜೀವನ ಇನ್ನ ಸುಧಾರಣೆ ಆಗೋದಕ್ಕೆ ಆ ದೇವರು ಒಳ್ಳೆ ಆಶೀರ್ವಾದ ಮಾಡ್ಲಿ. ಹಾ, ನೀವೇನು ನಮ್ಗೆ ಆಶೀರ್ವಾದ ಮಾಡಿದಿರಿ ಖಂಡಿತ ಆಯ್ತಾ. ಇದನ್ನ ಒಳ್ಳೆ ರೀತಿಯಲ್ಲೇ ನಮ್ಮ ಉಸಿರಿರೋವರೆಗೂ ಆಯ್ತಾ, ಸಾಮಾನ್ಯ ಜನರಿಗೆ ಬಡವರಿಗೆ ತೊಂದರೆ ಆಗಂತ ಕೆಲಸ ಅಂತ ಖಂಡಿತ ನಾನು ಮಾಡೋದಿಲ್ಲ ಆಯ್ತಾ. ಯಾರೇ ಏನೇ ಹೇಳಿದ್ರು ಬಡವರ ಬಗ್ಗೆ ನಮ್ಗೆ ಕಾಳಜಿ ಇದೆ. ಇದೇ ಹಳ್ಳಿಲಿ ಹುಟ್ಟು ಬೆಳೆದಿರೋದ್ರಿಂದ ಕಷ್ಟ ಸುಖ ಏನಂತೇಳಿ ಜನಗಳಿಗೆ ಗೊತ್ತಿದೆ ಆಯ್ತಾ. ಯಾವುದೇ ತಾರತಮ್ಯ ಮಾಡಲ್ಲ, ಎಲ್ಲರನ್ನ ಜೊತೆಗೆ ತಗೊಂಡು ಹೋಗ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ. ನಮಗೆ ಗೊತ್ತಿದೆ ಅಂದ್ರೆ ಮನೆಗಳು ಸ್ವಲ್ಪ ಸಮಸ್ಯೆ ಇದಾವೆ. ಹ್ಞೂ, ಇವಾಗ ಮನೆಗಳದ್ದು ಸ್ವಲ್ಪ ಭಾಳ ಕಡೆ ಮನೆಗಳು ತೊಂದರೆ ಇದೆ, ಮನೆಗಳೆಲ್ಲ ಹಾಕ್ಸ್ಕೊಡ್ತೀವಿ. ಹಾಂ ಆಯಿತಾ, ಆರಾಮಾಗಿ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ರಿ. ಹಾಂ, ಏನೂ ತೊಂದರೆ ಮಾಡ್ಕೋಬೇಡ್ರಿ. ನಾಳೆ ನಮ್ಮ ಕಡೆಯಿಂದ ಸಿಹಿ ಊಟ ಕೂಡ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ಹಾಂ, ಒಳ್ಳೇದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.